Upendra sir ಜೊತೆಗೆ ವರ್ಕ್ ಮಾಡ್ಬೇಕಂತ ಎಲ್ಲಾ ಆರ್ಟಿಸ್ಟ್ ವೇಟ್ ಮಾಡ್ತಿದ್ರು.
ತುಂಬಾ.
You I ಇಂದ ನನಗೆ ನಿಜವಾಗ್ಲೂ ಬಂದಿದ್ದಾನೆ ಕಾಲ್ ಅನ್ನೋದೊಂದು ವಂಡರ್ ಫೀಲ್ ಆಯ್ತು. ಯಾಕಂದ್ರೆ ಆನ್ ಸ್ಪಾಟ್ ಅವ್ರು ನಮ್ ಕ್ಯಾರೆಕ್ಟರ್ ಹೇಳೋದು, ಆನ್ ಸ್ಪಾಟ್ ಡೈಲಾಗ್ಸ್ ಹೇಳೋದು.
ಓಕೆ ಓಕೆ
ನಮಗೂ ಟ್ಯಾಲೆಂಟ್ ಇದೆ, ನಮಗೂ ರೋಲ್ ಅಂತ ಕೊಟ್ಟಾಗ ಯಾವುದೇ ರೋಲ್ ಇದ್ರು ಮಾಡ್ತೀವಿ ಅನ್ನೋದು ಅನ್ನೋದೊಂದು ಕಾನ್ಫಿಡೆನ್ಸ್ ಬಂದಿದ್ದೆ Upendra ಸರ್ ಇಂದ. ಸೊ ಹಾಗಾಗಿ ಈ ಮೂಲಕ Upendra ಸರ್ಗೆ ತುಂಬ ಹೃದಯದ ಧನ್ಯವಾದಗಳು.
ನಿಮ್ಗೆ ಇವಾಗ ಸಿನಿಮಾದಲ್ಲಿ ಕೂಡ ಅವಕಾಶ ಸಿಕ್ಕಿದೆ. ಅದ್ರಲ್ಲೂ ನಮ್ಮ Upendra ನಿರ್ದೇಶನದಲ್ಲಂತೂ ಕೇಳಂಗೇ ಇಲ್ಲ.
ಹ್ಮ್
ಅವ್ರದ್ದು ನಿರ್ದೇಶನದಲ್ಲಿ ಆಕ್ಟ್ ಮಾಡೋದು ಒಂದು ಬಹಳ ಹೆಮ್ಮೆ ವಿಚಾರ.
ಒಂದು ಸೌಭಾಗ್ಯ.
ಅದ್ರ ಎಕ್ಸ್ಪೀರಿಯನ್ಸ್ ಬಗ್ಗೆ ನೀವು ಯು ಐ ಬಗ್ಗೆ ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ?
You I first ನನ್ ಕಾಲ್ ಬಂದಾಗ ಒಂದು ಒಂದು ಬೇರೆ ರೀತಿನೇ ಅದಾಗಿದ್ದು. ಲೈಕ್ ಕಾಲ್ ಬಂದ ತಕ್ಷಣ ನನಗೆ you I ಇಂದ ನನಗೆ ನಿಜವಾಗ್ಲೂ ಬಂದಿದ್ದಾನೆ ಕಾಲ್ ಅನ್ನೋದೊಂದು ವಂಡರ್ ಫೀಲ್ ಆಯ್ತು. ಆಡಿಷನ್ ಕರೆದ್ರು, ಆಡಿಷನ್ಗೆ ಹೋದೆ. ಆಡಿಷನ್ ಕೊಟ್ಟಾಗ ಅವನ್ ಭಯ ಇತ್ತು, ಸೆಲೆಕ್ಟ್ ಆಗ್ತೀನ ಆಗಲ್ವಾ, ಆಗ್ತೀನೋ ಆಗಲ್ವಾ ಅಂತ. ಸೊ ಮತ್ತೆ ಕಾಲ್ ಬರುತ್ತೆ, ಸೆಲೆಕ್ಟ್ ಆಗಿದೆಯಾ ಅಂತ. ಅದಾದ್ಮೇಲೆ ನಾವು ಮೈಸೂರಲ್ಲಿ ಪ್ಯಾಲೇಸ್ ಅಲ್ಲಿ ಲೋಟಸ್ ಮಾಲ್ ಅಲ್ಲ, ಲೋಟಸ್ ಮಾಲ್, ಸೊ ಅಲ್ಲಿ ಶೂಟಿಂಗ್ ಆಯ್ತು. ಶೂಟಿಂಗ್ ಆಗ್ಬೇಕಾದ್ರೆ ಸರ್ ಹೇಳ್ತಾರೆ ಒಂದ್ ಮಾತು, ಲುಕ್ ಹೇಳ್ತಾರೆ, ಈ ಲುಕ್ ಈ ಲುಕ್ ಅಂತ ಹೇಳಿ. ಸೊ ಆ ಲುಕ್ ನ ಕರೆಕ್ಟ್ ಆಗಿ ಕೊಡ್ತೀನಿ, ಅವಾಗ ವೆರಿ ವೆರಿ ಗುಡ್ ಅನ್ನೋ ಒಂದು ಮಾತು ಬರುತ್ತೆ. ಅದ್ ಹೆಂಗಂದ್ರೆ ನನಗೆ ಆ ಮೂಮೆಂಟ್ ನ ಇವತ್ತು ಚೆರಿಶ್ ಮಾಡ್ತೀನಿ ಖಂಡಿತ.
ಬಿಗ್ ಬಾಸ್ ಕಪ್ ಸಿಕ್ತಂಗೆ ಆಗಿರತ್ತೆ ಅವತ್ತಲ್ಲಿ.
ಒಂದ್ ಟ್ರೋಫಿ ಸಿಕ್ಕಂಗೆ ಅದು. Sudeep ಸಾರಿ Upendra ಸರ್ ಜೊತೆಗೆ ವರ್ಕ್ ಮಾಡ್ಬೇಕಂತ ಎಲ್ಲಾ ಆರ್ಟಿಸ್ಟ್ ವೇಟ್ ಮಾಡ್ತಿದ್ರು.
ತುಂಬಾ, ಯಾಕಂದ್ರೆ ಅದ್ರಲ್ಲೂ ಅವ್ರ ಡೈರೆಕ್ಷನ್ ಇದೆ ಅಂದ್ರಂತೂ ಕ್ರೇಜೇ ಬೇರೆ ಲೆವೆಲ್.
ಹೌದು, ಅವ್ರ ಡೈರೆಕ್ಷನ್ ಅಂದ್ರೆ ಅದೊಂದು ಧಮಾಕಾನೇ, ಅದು ಅದೊಂದು ಲೈಫ್ ಟೈಮ್ ಅಚೀವ್ಮೆಂಟ್ ನಮ್ಗೆ.
ಮಾತು
ಸೊ ಹಾಗೆ ನಂಗೆ ಅವ್ರ ಅವ್ರ ಡೈರೆಕ್ಷನ್ ಅಲ್ಲಿ ನಾನ್ ಮಾಡ್ತಿದ್ದೀನಿ ಅಂದಾಗ ನಾನು ನಿಜವಾಗ್ಲೂ ಬ್ಲೈಂಡ್ ಆಗ್ಬಿಟ್ಟಿದ್ದೆ. ಅಂದ್ರೆ ಲೈಕ್ ಒಂದು ನೀರ್ ತರ ಆಗ್ಬಿಟ್ಟಿದ್ದೆ ನಾನು. ಯಾವ ತರ ಶೇಪ್ ಶೇಪ್ ಆದ್ರೂ ಕೊಡಿ ಸರ್ ನೀವು, ನಾನ್ ರೆಡಿ ಇದ್ದೀನಿ, ಎಂತ ನೀವು ಹೀಗೆ ಹೇಳಿದ್ರೆ ಹೀಗ್ ಮಾಡ್ತೀನಿ ಅನ್ನೋದೊಂದು ಮಾತು ಬಂತು. ಅವಾಗ ಆರ್ಟಿಸ್ಟ್ಗೆ ಈ ಕ್ವಾಲಿಟೀಸ್ ಇರ್ಬೇಕು ಯಾವತ್ತು ಅನ್ನೋ ಮಾತು ಹೇಳಿದ್ರು. ಯಾಕಂದ್ರೆ ಅವ್ರು ಅವ್ರ ಕ್ರಿಯೇಟಿವಿಟಿ ತುಂಬಾ ತುಂಬಾ ಫಾಸ್ಟ್ ಆಗಿ ಹೋಗುತ್ತೆ.
ತುಂಬಾ ಫಾಸ್ಟ್ ಆಗಿ ಹೋಗುತ್ತೆ ಅದು, ಇಮೇಜಿನೇಷನ್ಗೂ ಸಿಗಲ್ಲ.
ಸೊ ಅವ್ರು ಏನೇ ಮಾಡಿದ್ರು ನಮ್ಗೆ ಒಳ್ಳೇದಕ್ಕೆ ಮಾಡಿ, ಹೇಗ್ ತೋರಿಸ್ತಾರೆ ಅಂತ ನಾನು ಥಿಂಕ್ ಮಾಡಲ್ಲ.
ಹೌದು, ಬಟ್ ಅದೊಂದು ನಮ್ಮ ಫ್ಯೂಚರ್ ಇದೆ ಅನ್ನೋದೊಂದು ಗ್ಯಾರಂಟಿ.
ಫ್ಯೂಚರ್ ಇದೆ ಅನ್ನೋದೊಂದು ಗ್ಯಾರಂಟಿ. ತುಂಬಾ ಖುಷಿಯಾಗಿದೆ, ತುಂಬಾ ಒಳ್ಳೆ ಶೂಟಿಂಗ್ ಶೂಟಿಂಗ್ ಸ್ಪಾಟ್ ಅಲ್ಲಿ ಏನೇನ್ ಕಲ್ತಿದ್ದೀನಲ್ಲ ಅದು ನನ್ನ ಜೀವನದಲ್ಲೂ ನಾನು ಅಳವಡಿಸ್ಕೊಂಡು, ಯಾಕಂದ್ರೆ ಆನ್ ಸ್ಪಾಟ್ ಅವ್ರು ನಮ್ ಕ್ಯಾರೆಕ್ಟರ್ ಹೇಳೋದು, ಆನ್ ಸ್ಪಾಟ್ ಡೈಲಾಗ್ಸ್ ಹೇಳೋದು, ಆ ಒಂದು ಅವ್ರು ಹೇಳೋ ಮಾತಲ್ಲಿ ಪಟ್ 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 ಅಂತ ಹೇಳಿ ಅವ್ರು ಜಾಸ್ತಿ ಟೈಮ್ ತಗೊಳಲ್ಲ.
ಓಕೆ ಓಕೆ ಹ್ಮ್
ಲೈಕ್ ಪ್ರಿಪ್ರೇ ಪ್ರಿಪ್ರೇಷನ್ ಇರಲ್ಲ, ನ್ಯಾಚುರಲ್ ಆಗಿ ಬರ್ಬೇಕು ಅವ್ರಿಗೆ ಎಲ್ಲ expressions on the spot natural ಆಗಿ ಬರ್ಬೇಕು.
ಪ್ರಿಪ್ರೇಷನ್ ಇರಲ್ಲ, ನ್ಯಾಚುರಲ್ ಆಗಿ ಬರ್ಬೇಕು ಅಲ್ಲಿ on the spot.
ಅದೆಲ್ಲ ತುಂಬಾ ಕಲ್ತಿದ್ದೀನಿ ನಾನು.
ಆಕ್ಚುಲಿ ತುಂಬಾ ಮೋಲ್ಡ್ ಆಗಿದ್ದೀನಿ ನಾನು. ಅವ್ರ ಡೈರೆಕ್ಟ್
ಅಂದ್ರೆ ಅದು ಕ್ಯಾರೆಕ್ಟರ್ ಅಲ್ಲಿ ಯಾವ ರೀತಿ ಕ್ಯಾರೆಕ್ಟರ್ ಇರ್ಬೋದು ಹೇಳೋದಾದ್ರೆ, ರಿವೀಲ್ ಮಾಡೋದಾದ್ರೆ?
ರಿವೀಲ್ ಮಾಡಕ್ ನಿಜವಾಗ್ಲೂ ಆಗಲ್ಲ, ಯಾಕಂದ್ರೆ ಸ್ಟೋರಿ ಇದಾಗ್ಬಿಡುತ್ತೆ.
ಎಷ್ಟು ನಿಮಿಷ ಇರ್ಬೋದು ನೀವು ಕ್ಯಾರೆಕ್ಟರ್ ಅಲ್ಲಿ ಆ ಸಿನಿಮಾದಲ್ಲಿ?
ಅಂದ್ರೆ ಸರ್ ಜೊತೆಗೆ ಟ್ರಾವೆಲ್ ಮಾಡಿ ಟ್ರಾವೆಲ್ ಮಾಡಿ ಹೌದು,
ಸರ್ ಜೊತೆನೆ ಟ್ರಾವೆಲ್ ಆಗುತ್ತೆ, ಕ್ಯಾರಿ ಆಗಂತ ಅವರ ಅಕ್ಕಪಕ್ಕದಲ್ಲೇ ಕ್ಯಾರಿ ಆಗಂತ ಕ್ಯಾರೆಕ್ಟರ್.
ಅಕ್ಕಪಕ್ಕದಲ್ಲಿ ಕ್ಯಾರಿ ಆಗುವಂತ ಒಂದು ಕ್ಯಾರೆಕ್ಟರ್, ತುಂಬಾ ಇಂಪಾರ್ಟೆಂಟ್ ರೋಲ್
ಹಾ, ಅಂದ್ರೆ ಡೈಲಾಗ್ ಇಂದ ಹಿಡಿದು ಪ್ರತಿಯೊಂದು ಇರುತ್ತೆ ನಿಮ್ ಪ್ರಕಾರ.
ತುಂಬಾ ಲೈಕ್ ಒಳ್ಳೆ, ಅಂದ್ರೆ ಲೈಕ್ ನಮ್ ಕ್ಯಾರೆಕ್ಟರ್ ಅಲ್ಲಿ ಒಂದು ತೂಕ ಕೊಟ್ಟಿದ್ದಾರೆ, ಸ್ಟ್ರಾಂಗ್ ವ್ಯಕ್ತಿತ್ವ ಇದೆ, ಒಂದು ಹೆಣ್ಣು ಅನ್ನೋದನ್ನ ಹೇಗೆ ಹೇಗೆ ತೋರಿಸ್ಬೇಕು ಅನ್ನೋದು, ಪ್ರೊಜೆಕ್ಟ್ ಮಾಡ್ಬೇಕು ಅನ್ನೋದನ್ನ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಇದ್ರಲ್ಲಿ
ಓಕೆ, ಪ್ರೊಜೆಕ್ಟ್ ಮಾಡಬೇಕು ಅವ್ರದ್ದೇ ಅವ್ರದ್ದೇ ಆದಂತ ಥಿಂಕಿಂಗ್ ಸ್ಟೈಲ್ ಅಲ್ಲಿ.
ಥಿಂಕಿಂಗ್ ಸ್ಟೈಲ್ ಅಲ್ಲಿ. ಸೊ ಹಾಗಾಗಿ hats off to Upendra sir. ಈ ಮೂಲಕ ಅವರು ನಮ್ಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ನ ಕೊಟ್ಟಿದ್ದಾರೆ. ಆಸ್ ನನಗೆ ನಾವು ಒಂದು ಸಮಾಜದ ಒಂದು ಭಾಗ ಅಂತ ಅವರು ಕಾಸ್ಟ್ ಮಾಡಿದ್ದಾರೆ. ನಮಗೂ ಟ್ಯಾಲೆಂಟ್ ಇದೆ, ನಮಗೂ ರೋಲ್ ಅಂತ ಕೊಟ್ಟಾಗ ಯಾವುದೇ ರೋಲ್ ಇದ್ರೂ ಮಾಡ್ತೀವಿ ಅನ್ನೋದು ಅನ್ನೋದು ಕಾನ್ಫಿಡೆನ್ಸ್ ಬಂದಿದ್ದೆ Upendra ಸರ್ ಇಂದ. ಸೊ ಹಾಗಾಗಿ ಈ ಮೂಲಕ Upendra ಸರ್ಗೆ ತುಂಬ ಹೃದಯದ ಧನ್ಯವಾದಗಳು.